ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಚರಿತ್ರೆ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅಧ್ಯಾಯ 9 ಸನಾತನ ಧರ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಅಧ್ಯಾಯ 9, ಸನಾತನ ಧರ್ಮ. ಸನಾತನ ಎಂದರೆ ಅತಿ ಪ್ರಾಚೀನ, ಹಾಗೆಯೇ ನಿತ್ಯ ನೂತನ ಎಂಬ ಅರ್ಥವಿದೆ. ಅಂದರೆ ಚಿರಂತನ, ಶಾಶ್ವತ ಎಂದು ಅರ್ಥ. ಸನಾತನ ಧರ್ಮವು ಭಾರತದಲ್ಲಿ ಹುಟ್ಟಿ ಬೆಳೆಯಿತು. ಇಂದು ಅದನ್ನೇ ಹಿಂದೂ ಧರ್ಮ ಎಂದು ಭಾವಿಸಲಾಗಿದೆ. ಸನಾತನ ಧರ್ಮದ ಆಕರಗಳು. 1. ಶ್ರುತಿಗಳು. ಸನಾತನ ಧರ್ಮಕ್ಕೆ ವೇದವೇ ಪ್ರಮುಖ ಆಕರ. ವೇದ ಶಬ್ದದ ಅರ್ಥ ತಿಳಿವಳಿಕೆ. ಭಾರತದ ಆರ್ಷೇಯವಾದ ಧಾರ್ಮಿಕ ಸಾಹಿತ್ಯದಲ್ಲಿ ವೇದಗಳೇ ಅತ್ಯಂತ ಪ್ರಾಚೀನ ಮತ್ತು ಬಹುಮುಖ್ಯ. ಋಷಿಗಳು ಕೇಳಿ ತಿಳಿದ ಜ್ಞಾನ ಎಂಬ ಅರ್ಥದಲ್ಲೂ, ಲಿಪಿಯ ಸಹಾಯವಿಲ್ಲದೆ ಗುರು ಶಿಷ್ಯ ಪರಂಪರೆಯಲ್ಲಿ ಉಳಿದು ಬಂದಿದ್ದು ಎಂಬರ್ಥದಲ್ಲೂ ವೇದಗಳನ್ನು ಶ್ರುತಿಗಳು ಎನ್ನುತ್ತಾರೆ. ಪ್ರಾಚೀನ ಕಾಲದಲ್ಲಿ ಲಭ್ಯವಿದ್ದ ಅಪಾರವಾದ ವೇದರಾಶಿಯನ್ನು ಮಾನವನ ಆಯುಸ್ಸಿನ ಮಿತಿಯಲ್ಲಿ ಪೂರ್ಣವಾಗಿ ಅಧ್ಯಯನ ಮಾಡಲು ಮತ್ತು ಶಿಷ್ಯರಿಗೆ ಕಲಿಸಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಕೃಷ್ಣದ್ವೈಪಾಯನರೆಂಬ ಋಷಿಗಳು ಅಗಾಧ ವೇದಮಂತ್ರ ಸಮೂಹವನ್ನು ವಿಭಜನೆ ಅಂದರೆ ವ್ಯಾಸ ಮಾಡಿ ವೇದವ್ಯಾಸರೆನಿಸಿಕೊಂಡರು. ಈಗ ಲಭ್ಯವಿರುವ 4 ವೇದಗಳೆಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣವೇದ. ಪ್ರತಿಯೊಂದು ವೇದಕ್ಕೂ 4 ಸ್ಕಂಧಗಳು ಅರ್ಥಾತ್ ವಿಭಾಗಗಳು ಇವೆ. ಅವು ಮುಂದೆ ನಮೂದಿಸಿದಂತೆ ಇವೆ. 1. ಸಂಹಿತೆ. ಪ್ರಕೃತಿ ಶಕ್ತಿಗಳಿಗೆ ಮೂರ್ತರೂಪ ನೀಡಿ ಅವುಗಳನ್ನು ಸ್ತುತಿಸುವ ಭಿನ್ನ ಭಿನ್ನ ಛಂದಸ್ಸುಗಳಲ್ಲಿರುವ ಮಂತ್ರಗಳು. ಇವು ವಿವಿಧ ದೇವತೆಗಳ ಸ್ತೋತ್ರಗಳನ್ನು ಒಳಗೊಂಡಿವೆ. 2. ಬ್ರಾಹ್ಮಣ. ಯಜ್ಞ ಆಚರಣೆಯ ವಿಧಿವಿಧಾನಗಳನ್ನು ತಿಳಿಸುವ ವೇದಭಾಗ, ಬಹುತೇಕವಾಗಿ ಗದ್ಯದಲ್ಲಿವೆ. 3. ಆರಣ್ಯಕ. ಸ್ತೋತ್ರಗಳ ಮತ್ತು ಯಜ್ಞಗಳ ಅಂತರಾರ್ಥಗಳನ್ನು ವಿಶದಪಡಿಸುವ ಭಾಗ. 4. ಉಪನಿಷತ್ತು. ವಿಶ್ವಸೃಷ್ಟಿ, ಸೃಷ್ಟಿಕರ್ತ ಮತ್ತು ಮನುಷ್ಯನ ಇರುವಿಕೆಯ ಕುರಿತ ತಾತ್ವಿಕ ಜಿಜ್ಞಾಸೆ. ಬಹುತೇಕವಾಗಿ ಇವು ಗುರುಶಿಷ್ಯ ಸಂವಾದ ರೂಪದಲ್ಲಿವೆ. ವೇದಸ್ಕಂದಗಳಲ್ಲಿ ಉಪನಿಷತ್ತುಗಳು ವಿಶೇಷ ಮಹತ್ವವನ್ನು ಪಡೆದಿವೆ. ಸಂಹಿತೆ, ಬ್ರಾಹ್ಮಣ, ಆರಣ್ಯಕಗಳು ಪ್ರಧಾನವಾಗಿ ಕರ್ಮದ ವಿವೇಚನೆಯಲ್ಲಿ ತೊಡಗಿದರೆ, ಉಪನಿಷತ್ತುಗಳು ಜ್ಞಾನದ ವಿವೇಚನೆಯಲ್ಲಿ ತೊಡಗುತ್ತವೆ. ಮನುಷ್ಯನ ಅಜ್ಞಾನವನ್ನು ಕಳೆಯಲು ಸಮರ್ಥವಾದ ಅಲೌಕಿಕ ಸತ್ಯದ ಜ್ಞಾನವನ್ನು ಪ್ರತಿಪಾದಿಸುತ್ತವೆ. ಬೃಹದಾರಣ್ಯಕ ಉಪನಿಷತ್ತಿನ ಈ ಶ್ಲೋಕವನ್ನು ಉದಾಹರಣೆಗಾಗಿ ಗಮನಿಸಬಹುದು. ಓಂ ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ.
ಓಂ ಶಾಂತಿಃ ಶಾಂತಿಃ ಶಾಂತಿಃ. ಉದಾತ್ತ ಚಿಂತನೆಯ ಈ ಪ್ರಾರ್ಥನೆಯ ಸಂದೇಶವೆಂದರೆ, ಅಸತ್ಯದಿಂದ ಶಾಶ್ವತ ಸತ್ಯದೆಡೆಗೆ ನಡೆಸು, ಕತ್ತಲೆಯಿಂದ ಬೆಳಕಿನೆಡೆಗೆ ನಡೆಸು, ಸಾವಿನಿಂದ ಅಮರತ್ವದೆಡೆಗೆ ನಡೆಸು ಎಂಬುದು. ಎಲ್ಲಾ ಬಗೆಯ ಸಂಕುಚಿತತೆಗಳನ್ನು ಮೀರಿದ ಬದುಕೊಂದನ್ನು ರೂಪಿಸಿಕೊಳ್ಳಬೇಕೆನ್ನುವ ಮಹೋನ್ನತ ಚಿಂತನೆ ಮತ್ತು ಆಶಯ ಈ ಪ್ರಾರ್ಥನೆಯಲ್ಲಿದೆ. 2. ಸ್ಮೃತಿಗಳು. ಸ್ಮೃತಿ ಎಂದರೆ ಜ್ಞಾಪಿಸಿಕೊಂಡಿದ್ದು ಎಂದು ಅರ್ಥ. ವೇದೋತ್ತರ ಕಾಲದ ಈ ರಚನೆಗಳು ವೇದೋಪನಿಷತ್ತುಗಳನ್ನು ನೆನಪಿಸುತ್ತವೆ ಎಂದು ಅವನ್ನು ಸ್ಮೃತಿ ಎನ್ನುತ್ತಾರೆ. ಸಮಾಜದ, ಅದರಲ್ಲಿನ ವ್ಯಕ್ತಿಗಳ ದೈನಂದಿನ ಲೌಕಿಕ ಬದುಕಿನ ರೀತಿನೀತಿಗಳನ್ನು, ನಡೆ ನಿಯಮಾವಳಿಗಳನ್ನು ವಿಧಿಸುವ ಇವುಗಳನ್ನು ಧರ್ಮಸೂತ್ರಗಳೆಂದು ಕರೆಯುತ್ತಾರೆ. ಪ್ರಮುಖವಾದ 18 ಸ್ಮೃತಿಗಳಿದ್ದರೂ ಅವುಗಳಲ್ಲಿ ಅತ್ಯಂತ ಪ್ರಾಚೀನವೂ ಪ್ರಭಾವಶಾಲಿಯೂ ಆದುದು ಮನುಸ್ಮೃತಿ. ಇದು ಸುಮಾರು 2000 ವರ್ಷಗಳ ಕಾಲ ಸನಾತನ ಧರ್ಮದ ನಿಯಾಮಕ ಗ್ರಂಥವೆಂದು ಮನ್ನಣೆ ಪಡೆದಿದೆಯಾದರೂ ಅದು ಮಂಡಿಸುವ ಶ್ರೇಣೀಕೃತ ಲೋಕದೃಷ್ಟಿಯನ್ನು ಇಂದು ಯಾರೂ ಒಪ್ಪಿಕೊಳ್ಳುವುದಿಲ್ಲ. ಬದಲಿಗೆ ನಮ್ಮ ಸಂವಿಧಾನವೇ ನಮ್ಮ ಸಾಮಾಜಿಕ ಲೋಕದೃಷ್ಟಿಯ ಮನನೀಯ ಗ್ರಂಥ. ಸಾಂಪ್ರದಾಯಿಕವಾಗಿ ಧರ್ಮಸೂತ್ರಗಳೊಂದಿಗೆ ವೇದಾಂಗ, ಪುರಾಣ, ಇತಿಹಾಸ ಹಾಗೂ ದರ್ಶನಗಳನ್ನು ಸ್ಮೃತಿಯಲ್ಲಿ ಸೇರಿಸುವ ವಾಡಿಕೆಯಿದೆ. ವೇದಾಂಗ: ವೇದಗಳ ಉಚ್ಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾದ ಸಹಾಯಕ ವಿದ್ಯೆಗಳು ವೇದಾಂಗಗಳು. ವೇದದ ಶಿಕ್ಷಾ, ಉಚ್ಚಾರಣೆ, ಕಲ್ಪ, ಯಜ್ಞವಿಧಾನ, ನಿರುಕ್ತ, ಶಬ್ದಾರ್ಥ ನಿರ್ಣಯಶಾಸ್ತ್ರ, ಜ್ಯೋತಿಷ್ಯ, ವ್ಯಾಕರಣ ಮತ್ತು ಛಂದಸ್ಸು ಇವು ವೇದಾಂಗಗಳು. ಎಲ್ಲ ವೇದಾಂಗಗಳಿಗೂ ಆಚಾರ್ಯ ಪರಂಪರೆಯ ಇತಿಹಾಸಗಳೂ ಇವೆ. ಇತಿಹಾಸ ಮತ್ತು ಪುರಾಣ. ರಾಮಾಯಣ ಮತ್ತು ಮಹಾಭಾರತ ಭಾರತದ ಶ್ರೇಷ್ಠ ಮಹಾಕಾವ್ಯಗಳು. ಇವುಗಳಲ್ಲಿ ಅಡಕವಾಗಿರುವ ಅಸಂಖ್ಯ ಸಂವಾದಗಳು ಹಾಗೂ ಉಪಕಥೆಗಳಲ್ಲಿ ನೈತಿಕ ಹಾಗೂ ಧಾರ್ಮಿಕ ಪ್ರಶ್ನೆಗಳ ಚರ್ಚೆ ಕಂಡುಬರುತ್ತವೆ. ಈ ಕಾವ್ಯಗಳು ಇಂದಿಗೂ ಮೌಲ್ಯಗಳ ಮಾರ್ಗದರ್ಶಿಯಾಗಿವೆ. ಭಾರತದ ದೇಶಭಾಷೆಗಳಲ್ಲಿ ರಾಮಾಯಣ, ಮಹಾಭಾರತಗಳನ್ನು ಹಲವು ಬಗೆಗಳಲ್ಲಿ ಮರುನಿರೂಪಿಸಲಾಗಿದೆ. 18 ಪುರಾಣಗಳು, ಅಷ್ಟೇ ಸಂಖ್ಯೆಯ ಉಪಪುರಾಣಗಳು ದೇವತೆಗಳ ಕಥೆ, ಅರಸರ ವಂಶಾವಳಿ, ಪೂಜೆ, ಆಚರಣೆ ಮತ್ತು ಆರಾಧನೆಯ ಮಾರ್ಗಸೂಚಿಗಳನ್ನು ಒಳಗೊಂಡಿವೆ. ದರ್ಶನಗಳು. ದರ್ಶನಗಳು ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳೆನಿಸಿವೆ. ಪ್ರಮುಖ ದರ್ಶನಗಳು 6: ನ್ಯಾಯ, ವೈಶೇಷಿಕ, ಯೋಗ, ಸಾಂಖ್ಯ, ಪೂರ್ವಮೀಮಾಂಸಾ ಮತ್ತು ಉತ್ತರ ಮೀಮಾಂಸಾ. ಇವುಗಳನ್ನು ಆಸ್ತಿಕ ಮತ್ತು ನಾಸ್ತಿಕ ಎಂಬ ಎರಡು ಗುಂಪು ಮಾಡುವ ಕ್ರಮವಿದೆ. ವೇದಗಳನ್ನು ಪ್ರಮಾಣವೆಂದು ಒಪ್ಪದಿದ್ದರೆ ಅದು ನಾಸ್ತಿಕ. ಜೈನ, ಬೌದ್ಧ ಹಾಗೂ ಚಾರ್ವಾಕ ಇವು ಅವೈದಿಕ ನಾಸ್ತಿಕ ದರ್ಶನಗಳು. ಉಳಿದವು ವೇದಗಳನ್ನು ಪ್ರಮಾಣವೆಂದು ಒಪ್ಪುವ ಆಸ್ತಿಕ ದರ್ಶನಗಳು. ವಿಗ್ರಹಾರಾಧನೆ. ವೇದಗಳಲ್ಲಿ ಬ್ರಹ್ಮವನ್ನು ಸಗುಣ ಮತ್ತು ನಿರ್ಗುಣ ಎಂದು ಇಬ್ಬಗೆಯಾಗಿ ಗಣಿಸಿದೆ. ನಾಮ, ಹೆಸರು, ರೂಪ, ಆಕೃತಿ ಇವುಗಳನ್ನು ಹೊಂದಿರುವುದು ಸಗುಣ, ಅವನ್ನು ಮೀರಿದ್ದು ನಿರ್ಗುಣ. ಹೆಸರು ಮತ್ತು ಆಕೃತಿಗಳನ್ನು ಹೊತ್ತ ದೇವತೆಗಳ ಆರಾಧನೆ ವೇದಗಳಲ್ಲಿಯೇ ಕಂಡುಬರುತ್ತದೆ.
ವೇದಗಳನ್ನು ಒಪ್ಪಿಕೊಂಡು ಆಸ್ತಿಕ ಶಾಖೆಯಾಗಿ ಬೆಳೆದು ಬಂದ ಆಗಮ ಸಾಹಿತ್ಯವು ದೇವರ ವಿಗ್ರಹಾರಾಧನೆಗೆ ಹೆಚ್ಚಿನ ಅವಕಾಶ ಕಲ್ಪಿಸಿತು. ವೈಷ್ಣವ, ಶೈವ ಹಾಗೂ ಶಾಕ್ತ ಇವು ಮೂರು ಪ್ರಮುಖ ಆಗಮ ಶಾಖೆಗಳು. ಇಷ್ಟು ವಿಸ್ತಾರವೂ ವೈವಿಧ್ಯಪೂರ್ಣವೂ ಆಕರಣಗಳಿಂದ ರೂಪಿತವಾದ ಸನಾತನ ಧರ್ಮವು ತಾತ್ವಿಕವಾಗಿ ಬಹುತ್ವವನ್ನು ಒಪ್ಪುತ್ತದೆ, ವೈವಿಧ್ಯತೆಯನ್ನು ಪುರಸ್ಕರಿಸುತ್ತದೆ ಹಾಗೂ ಭಿನ್ನಮತಗಳಿಗೆ ಅವಕಾಶ ನೀಡುತ್ತದೆ. ಆನೋ ಭದ್ರಾಕ್ರತವೋ ಎನ್ನು ವಿಶ್ವತಃ ಎಂಬ ವೇದಮಂತ್ರ ಸೂಚಿಸುವಂತೆ ವಿಶ್ವದ ಎಲ್ಲಾ ಕಡೆಗಳಿಂದಲೂ ಒಳ್ಳೆಯ ಸಂಗತಿಗಳು ನಮ್ಮೆಡೆಗೆ ಹರಿದು ಬರಲಿ ಎಂಬುದೇ ಸನಾತನ ಧರ್ಮದ ಆಶಯವಾಗಿದೆ. ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ನಡೆದ ಸರ್ವಧರ್ಮ ಸಮ್ಮೇಳನದ ಕೊನೆಯ ದಿನ ನೀಡಿದ ಉಪನ್ಯಾಸದಲ್ಲಿ ದಿನಾಂಕ 27-9-1893ರಲ್ಲಿ ಹೇಳಿದ ಮುಂದಿನ ಮಾತುಗಳು ಸರ್ವಧರ್ಮಗಳಿಗೂ ಸದಾ ಆದರ್ಶಪ್ರಾಯವಾಗಿವೆ. ಸಂಘರ್ಷವಲ್ಲ ಸೌಹಾರ್ದ, ವಿನಾಶವಲ್ಲ ಸ್ವೀಕಾರ, ವೈಮನಸ್ಯವಲ್ಲ ಸಾಮರಸ್ಯ ಮತ್ತು ಶಾಂತಿ. ಓಕೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಸನಾತನ ಧರ್ಮ ಮತ್ತು ಅದರ ಆಕರಗಳು ಹಾಗೂ ವೇದ, ಉಪನಿಷತ್ಗಳ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಧ್ಯಾಯವನ್ನು ತಿಳಿಯೋಣ. ಧನ್ಯವಾದಗಳು.